ನೋಡಿ, ದೂರುದಾರನ ವೈಯಕ್ತಿಕ ಮಾಹಿತಿಯನ್ನು ಕೂಡ ಈ ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಕೆದಕಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೂರುದಾರನ ಕುಟುಂಬದ ಬಾಲಕಿಗೆ ಲೈಂಗಿಕ ಕಿರುಕುಳ ಆಗಿತ್ತಂತೆ. ಆ ಬಾಲಕಿಗೆ ಲೈಂಗಿಕ ಕಿರುಕುಳವಾದಂತಹ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಮೇಲ್ವಿಚಾರಕರ ಸಂಪರ್ಕದಲ್ಲಿದ್ದ ವ್ಯಕ್ತಿಯೊಬ್ಬನಿಂದ ಕಿರುಕುಳ ಆಗಿದೆ, ನನ್ನ ಕುಟುಂಬದ ಬಾಲಕಿಗೆ ದೌರ್ಜನ್ಯವನ್ನ ಮಾಡಿದ್ದಾರೆ ಲೈಂಗಿಕವಾಗಿ ಅಂತ ಹೇಳಿ ಆ ದೂರುದಾರ ಹೇಳಿದ್ದಾನೆ. ಹಾಗಾಗಿನೇ ಧರ್ಮಸ್ಥಳದಿಂದ ಓಡಿ ಹೋಗಿದ್ದೆ ನಾನು, ನನಗೆ ಜೀವ ಬೆದರಿಕೆ ಇತ್ತು, ನನ್ನನ್ನು ಕೊಲೆ ಮಾಡ್ತೀನಿ ಅಂತ ಹೆದರಿಸಿದ್ರು. ಡಿಸೆಂಬರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಡೀ ಫ್ಯಾಮಿಲಿ ಜೊತೆಗೆ ನಾನು ಓಡಿ ಹೋದೆ, ಬೇರೆ ಸ್ಟೇಟಿಗೆ ಹೋಗ್ಬಿಟ್ಟು ನಾನು. ಈ ಬಗ್ಗೆ ಸಾಕ್ಷಿ ಕೂಡ ನನ್ನ ಹತ್ರ ಇದೆ. ಅಂದರೆ ದಾ ದೂರುದಾರನಿಗೆ ಸಾಲು ಸಾಲು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅಂದರೆ ಸಾಕ್ಷಿಗಳಿದೆಯಾ ಅಂತ ಎಸ್ ಐ ಟಿ ಅವರು. ಆಯ್ತೀಗ ನೀವು ಹೇಳಿದಾರಲ್ವ, ಅದಕ್ಕೆ ಸಂಬಂಧಪಟ್ಟಂತೆ ಪೂರಕವಾಗಿ ಎಲ್ಲ ಕೊಡ್ತಿರಲ್ವಾ ಅಂತ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಿಮಗೆ ಮಾನಸಿಕ ಹಿಂಸೆ ಯಾವ ರೀತಿ ತೀವ್ರವಾಗಿತ್ತು, ಮೆಂಟಲಿ ಟಾರ್ಚರ್ ಯಾರಿಂದ ಇತ್ತು? ಅಂದರೆ ಯಾವುದಾದ್ರೂ ನಿರ್ದಿಷ್ಟ ವ್ಯಕ್ತಿಯಿಂದ ನಿಮಗೆ ಹಿಂಸೆ ಆಗಿತ್ತಾ, ಟಾರ್ಚರ್ ಆಗಿತ್ತಾ? ನಿಮಗೆ ಹಿಂಸೆ ಕೊಟ್ಟಂಥವ್ರು ಯಾರ ಸಂಪರ್ಕದಲ್ಲಿದ್ದರು? ಲೈಂಗಿಕ ಕಿರುಕುಳವಾದ ಬಾಲಕಿಗೆ ಹಾಗೆ ನಿಮ್ಮ ಸಂಬಂಧ ಏನು? ಆ ಸಂದರ್ಭದಲ್ಲಿ ಆ ಬಾಲಕಿ ಯಾವ ವಯಸ್ಸಿನೊಳಗಿದ್ಲು? ಬಾಲಕಿಗೆ ಲೈಂಗಿಕ ಕಿರುಕುಳ ಮಾಡಿದ ವ್ಯಕ್ತಿ ಯಾರು? ಹಾಗಾದರೆ ಅವರು ಹೇಗೆ ನಿಮ್ಮ ಕುಟುಂಬದ ಸಂಪರ್ಕಕ್ಕೆ ಬಂದರು? ಇನ್ನು ಡಿಸೆಂಬರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ನೀವು ಯಾವಾಗ ಧರ್ಮಸ್ಥಳದಿಂದ ಹೋದ್ರಿ, ಯಾವ ಟೈಮಲ್ಲಿ, ಯಾವ ದಿನಾಂಕದಂದು ಹೋದ್ರಿ ನೆನಪಿದೆಯಾ? ನೀವು ಮತ್ತು ನಿಮ್ಮ ಕುಟುಂಬದ ಸದಸ್ಯರೆಲ್ಲರೂ ಸೇರಿ ಹೊರ ಹೋದ್ರಾ ಹೇಗೆ? ನೀವು ತಕ್ಷಣವೇ ಆಗ ಪೊಲೀಸರನ್ನ ಯಾಕೆ ಸಂಪರ್ಕ ಮಾಡಲಿಲ್ಲ, ಜೀವ ಬೆದರಿಕೆ ಇದೆ ಅಂತ ಹೇಳಿ ಯಾಕೆ ತಲೆ ಮರೆಸ್ಕೊಂಡ್ರಿ? ನೀವು ಯಾವ ರಾಜ್ಯಕ್ಕೆ ಯಾವ ರಾಜ್ಯದಲ್ಲಿದ್ರಿ ಎಷ್ಟು ದಿನಗಳ ಕಾಲ? ನಿಮ್ಮ ಕುಟುಂಬದವ್ರು ಸೇಫ್ ಆಗಿದ್ರಾ ಅಲ್ಲಿ? ಅಥವಾ ಆ ಟೈಮ್ನಲ್ಲಿ ನಿಮ್ಗೆ ಏನಾದರೂ ಯಾರಾದರೂ ಹುಡುಕಾಟ ನಡೆಸಿದ್ರಾ, ಜೀವ ಬೆದರಿಕೆ ಹಾಕಿದ್ರಾ, ಅಥವಾ ಆ ರೀತಿ ಕರೆಗಳೇನಾದರೂ ಬಂದಿತ್ತಾ ನಿಮಗೆ? ಕಿರುಕುಳ ಹಿಂಸೆ ನಡೆಸಿದ ವ್ಯಕ್ತಿಗಳನ್ನು ನೀವು ಗುರುತು ಹಿಡಿಯೋಕೆ ಸಹಕರಿಸ್ತೀರಾ? ಹೇಳಿಕೆ ನೀಡೋದಕ್ಕೆ ಮುನ್ನ ನಿಮ್ಮ ಕುಟುಂಬದ ಸದಸ್ಯರ ಸಹಮತ ಇದೆಯಾ? ಇದೆಲ್ಲವೂ ಕೂಡ ಎಸ್ ಐ ಟಿ ಅವರು ಆತನ ವೈಯಕ್ತಿಕ ವಿವರಗಳನ್ನು ಕೇಳಿದ್ದಾರೆ. ಜೊತೆಗೆ ಆತನಿಗೆ ಆಗಿರುವಂತಹ ಆ ಕರಾಳ ಅನುಭವವನ್ನು ಕೂಡ ಮಾಹಿತಿನ ಕಲೆ ಹಾಕಿದ್ದಾರೆ. ಮಂಗಳೂರಿನ ಎಸ್ ಐ ಟಿ ಕಚೇರಿಯಿಂದ ದೂರುದಾರ ವ್ಯಕ್ತಿ ನಿರ್ಗಮಿಸಿದ್ದಾನೆ. ನಿರಂತರ ಎರಡು ದಿನಗಳ ವಿಚಾರಣೆ ಬಳಿಕ ವ್ಯಕ್ತಿ ಈಗ ಆತ ತೆರಳಿದ್ದಾನೆ. ಮೂವರು ವಕೀಲರ ಜೊತೆಗೆ ಆ ವ್ಯಕ್ತಿ ಹೋಗಿದ್ದಾನೆ. ಇಂದು ಸಹ ಬೆಳಗ್ಗೆಯಿಂದ ಸಂಜೆವರೆಗೂ ವಿಚಾರಣೆ ನಡೆಯಿತು. ತನಿಖಾಧಿಕಾರಿ ಜಿತೇಂದ್ರ ದಯಾಮ ನೇತೃತ್ವದಲ್ಲಿ ಎನ್ಕ್ವೈರಿ ಆಯಿತು. ತನಿಖೆ ಸ್ಥಳದಲ್ಲಿದ್ದ ಎಸ್ ಐ ಟಿಯ ಮುಖ್ಯಸ್ಥ ಪ್ರಣವ್ ಮೊಹಂತಿ ವಿಚಾರಣೆ ಬಳಿಕ ತನ್ನ ಹೇಳಿಕೆಗೆ ದೂರುದಾರನ ಸಹಿ ಪಡೆದಿದ್ದಾರೆ ಎಸ್ ಐ ಟಿ ಅವರು. ದೂರುದಾರನ ಪರ ವಕೀಲರ ಸಮ್ಮುಖದಲ್ಲಿ ಸ್ಟೇಟ್ಮೆಂಟನ್ನೆಲ್ಲವನ್ನು ಕೂಡ ರೆಕಾರ್ಡ್ ಮಾಡಿಕೊಳ್ಳಲಾಗಿದೆ. ವಿತ್ ವಿಡಿಯೋ ರೆಕಾರ್ಡ್ ಕೂಡ ಆಗಿದೆ. ಯಾಕೆಂದರೆ ಬೇಕಾಗುತ್ತೆ ಈಗ ಆತನ ಹೇಳಿಕೆ ಮತ್ತೆ ಮ್ಯಾಜಿಸ್ಟ್ರೇಟ್ ಮುಂದೆ ಅಲ್ಲೂ ಕೂಡ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ಕೊಡಬೇಕಲ್ವ, ಆಲ್ರೆಡಿ ಕೊಟ್ಟಿದ್ದಾನೆ ಈಗ. ಹಾಗಾಗಿ ಇನ್ನು ಮುಂದುವರೆದ ಭಾಗವಾಗಿ ಕೊಟ್ಟರೆ ಎರಡಕ್ಕೂ ಕೂಡ ಸಾಮ್ಯತೆ ಇರಬೇಕು. ಇಲ್ಲಿ ಪೊಲೀಸರ ಮುಂದೆ ಒಂದು, ಅಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಒಂದು ಕೊಟ್ಟರೆ ಖಂಡಿತ ಅದು ಮತ್ತೆ ಬೇರೆ ತೀರ್ವನ್ನು ಪಡೆದುಕೊಳ್ಳುತ್ತೆ. ಹಾಗಾಗಿ